ಮುಂಬೈ ಕಾಲೇಜಿನ Hijab ನಿರ್ಬಂಧಕ್ಕೆ ತಡೆಯಾಜ್ಞೆ ನೀಡಿದ ಸುಪ್ರೀಂ ಕೋರ್ಟ್ ಕ್ರಮ ಎಷ್ಟು ಮಹತ್ವದ್ದು? ಈ ತಡೆಯಾಜ್ಞೆ ಮೂಲಕ ದೇಶದ ಸರ್ವೋಚ್ಚ ನ್ಯಾಯಾಲಯ ಇಡೀ ದೇಶಕ್ಕೆ ರವಾನೆ ಮಾಡಿದ ಮಹತ್ವದ ಸಂದೇಶ ಏನು? ಈ ತಡೆಯಾಜ್ಞೆ ನೀಡುವಾಗ ಸುಪ್ರೀಂ ಕೋರ್ಟ್ ಏನೇನು ಹೇಳಿದೆ, ಏನೇನು ಕೇಳಿದೆ? ದ್ವೇಷ ರಾಜಕಾರಣದ ಭಾಗವಾಗಿ Hijab ನಿರ್ಬಂಧ ಮಾಡೋರಿಗೆ ಈ ಆದೇಶದಲ್ಲಿ ಏನೇನು ಪಾಠ ಇದೆ? ಕರ್ನಾಟಕದಲ್ಲೂ Hijab ಹೆಸರಲ್ಲಿ ವಿದ್ಯಾರ್ಥಿಗಳನ್ನ ಬೀದಿ ಪಾಲು ಮಾಡಿದವರು ಇದರಿಂದ ಕಲಿಬೇಕಾಗಿದ್ದು ಏನು? ಈ ಮಹತ್ವದ ಬೆಳವಣಿಗೆ ಕುರಿತ ಸಮಗ್ರ ವಿವರವನ್ನ, ಸುಪ್ರೀಂ ಕೋರ್ಟ್ ಈ ಬಗ್ಗೆ ಏನೇನು ಹೇಳಿದೆ ಅನ್ನೋದನ್ನ ವಿವರವಾಗಿ ಈ ವಿಡಿಯೋದಲ್ಲಿ ಹೇಳ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದರ ಲಿಂಕನ್ನು ನಿಮ್ಮ ಮಿತ್ರರಿಗೂ ವಾಟ್ಸಪ್ ಮಾಡಿ. Hijab, ಬುರ್ಖಾ, ನಖಾಬ್, ಬ್ಯಾಟ್, ಕ್ಯಾಪ್ ಅನ್ನು ಧರಿಸೋದಕ್ಕೆ ನಿಷೇಧ ಹೇರಿದ್ದ ಮುಂಬೈನ ಕಾಲೇಜೊಂದರ ನಿರ್ಧಾರಕ್ಕೆ ಸುಪ್ರೀಂ ಕೋರ್ಟ್ ಶುಕ್ರವಾರ ಭಾಗಶಃ ತಡೆಯಾಜ್ಞೆ ಕೊಟ್ಟಿದೆ. ಹುಡುಗಿಯರು ಬಿಂದಿ ಅಥವಾ ತಿಲಕವನ್ನ ಹಾಕುವುದನ್ನು ನೀವು ನಿಷೇಧ ಮಾಡ್ತೀರಾ ಅಂತಾನು ಪ್ರಶ್ನೆ ಮಾಡಿರುವ ಸುಪ್ರೀಂ ಕೋರ್ಟ್ ಕಾಲೇಜನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ಮುಂಬೈನ ಚೆಂಬೂರ್ ಟ್ರಾಂಬೆ ಎಜುಕೇಷನ್ ಸೊಸೈಟಿಯ NG ಆಚಾರ್ಯ ಮತ್ತು DK Marathe ಕಾಲೇಜಿನ ಆದೇಶವನ್ನು ಪ್ರಶ್ನಿಸಿ ನ್ಯಾಯಾಲಯದ ಮೊರೆ ಹೋಗಿದ್ದ ವಿದ್ಯಾರ್ಥಿನಿಯರು ತಮ್ಮ ಆಯ್ಕೆಯ ವಸ್ತ್ರ ತೊಡೋಕೆ ಅವಕಾಶ ನೀಡಬೇಕು ಅಂತ ಕೋರಿದ್ರು. ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿಗಳಾದ ಸಂಜೀವ್ ಖನ್ನಾ ಮತ್ತು PV Sanjay Kumar ಅವರಿದ್ದ ಪೀಠ ನೋಟಿಸ್ ಅನ್ನು ಜಾರಿ ಮಾಡಿದೆ. ಕಾಲೇಜು ಹೊರಡಿಸಿದ್ದ ಸುತ್ತೋಲೆಗೆ ಭಾಗಶಃ ತಡೆ ನೀಡಿರುವ ನ್ಯಾಯಾಲಯ ಕಾಲೇಜಿನ ಈ ನಿರ್ಧಾರದ ಹಿಂದಿನ ತಾರ್ಕಿಕತೆಯನ್ನ ಪ್ರಶ್ನೆ ಮಾಡಿದೆ. ವಿದ್ಯಾರ್ಥಿಗಳು ತಮಗೆ ಬೇಕಾಗಿರೋದನ್ನ ಧರಿಸೋಕೆ ಅವಕಾಶ ನೀಡಬೇಕು ಅಂತ ಹೇಳಿದೆ. ಇಂಥದೊಂದು ಸುತ್ತೋಲೆ ಹೊರಡಿಸಿದ ಕಾಲೇಜಿನ ಕ್ರಮವನ್ನ ತೀವ್ರವಾಗಿ ಖಂಡಿಸಿದ ಪೀಠ ಕಾಲೇಜು ಆವರಣವನ್ನ ರಾಜಕೀಯ ಹಾಗೂ ಧಾರ್ಮಿಕ ಕಾರ್ಯಾಚರಣೆಯ ಮೈದಾನವಾಗಿಸೋಕೆ ಯಾರಿಗೂ ಅವಕಾಶ ನೀಡಬಾರದು ಅಂತ ಹೇಳಿದೆ. ಕಾಲೇಜಿನ ನಿರ್ಧಾರ ಮಹಿಳೆಯರ ಸಬಲೀಕರಣದ ವಿರುದ್ಧ ಇದೆ ಅಂತ ಕೂಡ ನ್ಯಾಯಾಲಯ ಹೇಳಿದೆ. ಮಹಿಳೆಯರಿಗೆ ಏನು ಧರಿಸಬೇಕು ಅಂತ ಹೇಳೋ ಮೂಲಕ ನೀವು ಅವರನ್ನ ಯಾವ ರೀತಿ ಸಬಲೀಕರಣವನ್ನ ಮಾಡ್ತಿದ್ದೀರಿ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಹೇಳೋದನ್ನ ಕಡಿಮೆ ಮಾಡಿದ್ರೆ ಉತ್ತಮ, ಮಹಿಳೆಗೆ ಆಯ್ಕೆ ಎಲ್ಲಿದೆ, ಅವರು Hijab ಧರಿಸ್ತಾರೆ ಅನ್ನೋ ವಿಚಾರಕ್ಕೆ ನೀವು ಇದ್ದಕ್ಕಿದ್ದಂತೆ ಎಚ್ಚರಗೊಂಡಿದ್ದೀರಿ, ಸ್ವಾತಂತ್ರ್ಯ ಬಂದು ಎಷ್ಟೋ ವರ್ಷಗಳಾದ ನಂತರ ಇದನ್ನೆಲ್ಲ ಹೇಳ್ತಾ ಇರೋದು ದುರದೃಷ್ಟಕರ ಅಂತ ನ್ಯಾಯಮೂರ್ತಿ ಕುಮಾರ್ ಅವರು ಹೇಳಿದ್ರು. ಹೀಗೊಂದು ಸುತ್ತೋಲೆ ಹೊರಡಿಸಬೇಕು ಅನ್ನೋದು ಕಾಲೇಜಿಗೆ ಯಾಕೆ ಅನ್ನಿಸ್ತು? ಏಕಾಏಕಿ ಹೊರಡಿಸಿರುವ ಸುತ್ತೋಲೆ ಎಲ್ಲ ಧರ್ಮದವರನ್ನು ಒಳಗೊಳ್ಳದ ಸುತ್ತೋಲೆ ಆಗಿರೋದು ಯಾಕೆ ಅಂತ ನ್ಯಾಯಾಲಯ ಪ್ರಶ್ನಿಸಿದೆ. ವಿದ್ಯಾರ್ಥಿಗಳ ಧರ್ಮವನ್ನ ಬಹಿರಂಗಪಡಿಸೋದು ಇಷ್ಟವಿಲ್ಲ ಅನ್ನೋ ಕಾಲೇಜಿನ ನಿಲುವಿನ ಕುರಿತು ಆಕ್ಷೇಪಿಸಿದ ನ್ಯಾಯಮೂರ್ತಿ ಖನ್ನಾ, ಧರ್ಮವನ್ನ ಸೂಚಿಸುವ ಯಾವುದೇ ಉಡುಪು ಧರಿಸಬಾರದು ಅನ್ನೋದಾದ್ರೆ ವಿದ್ಯಾರ್ಥಿಗಳ ಹೆಸರನ್ನ ಗಮನಿಸಿದ್ರೆ ಯಾವ ಧರ್ಮದವರು ಅಂತ ತಿಳಿಯತ್ತಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ಇಂತಹ ನಿಯಮವನ್ನ ಹೇರಬೇಡಿ ಅಂತ ಎಚ್ಚರಿಕೆ ನೀಡಿದ್ರು. ಅರ್ಜಿದಾರರ ಪರ ವಾದ ಮಂಡಿಸಿದ ಹಿರಿಯ ವಕೀಲ ಕಾಲಿನ್ ಗೋನ್ಸಾಲ್ವೆಸ್ ವಿದ್ಯಾರ್ಥಿಗಳನ್ನ ತರಗತಿಗಳಿಗೆ ಹಾಜರಾಗದಂತೆ ತಡೆಯಲಾಗಿದ್ದು ಹಾಜರಾತಿ ನೀಡ್ತಿಲ್ಲ ಅಂತ ಹೇಳಿದ್ರು. ಆದರೆ ಕಾಲೇಜು ಆಡಳಿತ ಮಂಡಳಿ ಪರ ವಾದ ಮಂಡಿಸಿದ ವಕೀಲೆ ಮಾಧವಿ ದಿವಾನ್ ಈ ನಿಷೇಧವನ್ನ ಸಮರ್ಥನೆ ಮಾಡಿಕೊಂಡ್ರು. ಕಾಲೇಜಿನಲ್ಲಿ 441 ಮುಸ್ಲಿಂ ಸಮುದಾಯದ ವಿದ್ಯಾರ್ಥಿನಿಯರಿದ್ದು ಮೂವರಿಗೆ ಮಾತ್ರ ಇದು ಸಮಸ್ಯೆ ಅಂತ ಅನ್ಸಿದೆ, ಅವರು ಮಾತ್ರ Hijab ಧರಿಸೋಕೆ ಬಯಸ್ತಿದ್ದಾರೆ ಅಂತ ಹೇಳಿದ್ರು.
ಆದರೆ ಈ ವಾದವನ್ನು ಒಪ್ಪದ ನ್ಯಾಯಾಲಯ ಕಾಲೇಜು ಆಡಳಿತ ಮಂಡಳಿ ಇದ್ದಕ್ಕಿದ್ದಂತೆ ಈ ನಿರ್ಧಾರಕ್ಕೆ ಬಂದಿದ್ಯಾಕೆ ಅಂತ ಪ್ರಶ್ನಿಸಿತು. ಇದು ನಿಜಕ್ಕೂ ಬೇಸರದ ಸಂಗತಿ, ತಮ್ಮಿಷ್ಟದ ವಸ್ತ್ರದ ಆಯ್ಕೆ ಬಾಲಕಿಯರ ಇಚ್ಛೆ ಅಲ್ವಾ ಅಂತ ವಿಷಾದ ವ್ಯಕ್ತಪಡಿಸಿ ಕಾಲೇಜಿನ ಸುತ್ತೋಲೆಗೆ ತಡೆ ನೀಡಿತು. ಕಾಲೇಜುಗಳು ಇಂತಹ ನಿಯಮವನ್ನು ರೂಪಿಸೋದನ್ನ ನಿಲ್ಲಿಸಬೇಕು ಅಂತ ನ್ಯಾಯಾಲಯ ಹೇಳಿತು. ಆದರೆ ತರಗತಿಯೊಳಗೆ ವಿದ್ಯಾರ್ಥಿನಿಯರು ಬುರ್ಕವನ್ನ ಧರಿಸುವಂತಿಲ್ಲ ಅಂತಾನೂ ಪೀಠ ಹೇಳಿದೆ. ಪ್ರಕರಣದ ಮುಂದಿನ ವಿಚಾರಣೆಯನ್ನ ನ್ಯಾಯಾಲಯ ನವೆಂಬರ್ 18ಕ್ಕೆ ಮುಂದೂಡಿತು. ಸುಪ್ರೀಂ ಕೋರ್ಟ್ನ ಈ ಆದೇಶದಿಂದ ಹಿಂದೂ ವಿದ್ಯಾರ್ಥಿಗಳು ಕೇಸರಿ ಶಾಲ್ ತೊಟ್ಟು ಬರೋ ಸಾಧ್ಯತೆ ಇದೆ ಅಂತ ಕಾಲೇಜು ಪರ ವಾದಿಸಿದ ವಕೀಲರು ಕೋರ್ಟ್ ಗಮನಕ್ಕೆ ತಂದರು. ಅದಕ್ಕೆ ಪ್ರತಿಕ್ರಿಯಿಸಿದ ಸುಪ್ರೀಂ ಕೋರ್ಟ್ ಈ ಆದೇಶವನ್ನ ಯಾರೂ ದುರ್ಬಳಕೆ ಮಾಡಿಕೊಳ್ಳುವಂತಿಲ್ಲ ಅಂತ ತಾಕೀತು ಮಾಡ್ತು. ಅಲ್ಲದೆ ಹಾಗೇನಾದ್ರೂ ನಡೆದಲ್ಲಿ ಕೋರ್ಟ್ ಕದ ತಟ್ಟಬಹುದು ಅಂತ ಕಾಲೇಜಿಗೆ ಪೀಠ ತಿಳಿಸಿತು. ಹೊಸ ಶೈಕ್ಷಣಿಕ ವರ್ಷದಿಂದ ವಸ್ತ್ರ ಸಂಹಿತೆಯನ್ನ ಜಾರಿಗೆ ತರೋಕೆ ಚೆಂಬೂರು ಟ್ರಾಂಬೆ ಎಜುಕೇಷನ್ ಸೊಸೈಟಿಯ NG ಆಚಾರ್ಯ ಮತ್ತು DK Marathe college ಉದ್ದೇಶಿಸಿತ್ತು. ಇದನ್ನ ಪ್ರಶ್ನಿಸಿ ಈ ಎರಡೂ ಕಾಲೇಜುಗಳ 9 ವಿದ್ಯಾರ್ಥಿನಿಯರು ಬಾಂಬೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಆದರೆ ಜೂನ್ 26ನೇ ತಾರೀಕು ವಿಚಾರಣೆಯನ್ನು ನಡೆಸಿದ್ದ ಹೈಕೋರ್ಟ್ ಅರ್ಜಿಯನ್ನು ವಜಾ ಮಾಡಿತ್ತು. ಕಾಲೇಜು ಆಡಳಿತ ಮಂಡಳಿಯ ನಿರ್ದೇಶನ ವಿದ್ಯಾರ್ಥಿಯ ಧರ್ಮ ಬಹಿರಂಗಪಡಿಸೋದನ್ನ ತಡೆಯುವ ಗುರಿ ಹೊಂದಿದ್ದು, ಅವರು ತಮ್ಮ ಶಿಕ್ಷಣದ ಮೇಲೆ ಗಮನ ಹರಿಸೋಕೆ ಅನುವು ಮಾಡಿಕೊಡತ್ತೆ ಅಂತ ನ್ಯಾಯಮೂರ್ತಿಗಳಾದ AS Chandurkar ಮತ್ತು ರಾಜೇಶ್ ಪಾಟೀಲ್ ಅವರಿದ್ದ ಪೀಠ ತಿಳಿಸಿತ್ತು. ವಿದ್ಯಾರ್ಥಿಗಳ ಉಡುಗೆ ಅವರ ಧರ್ಮವನ್ನ ಬಹಿರಂಗಪಡಿಸಬಾರದು ಅನ್ನೋದು ಈ ನಿರ್ಧಾರದ ಹಿಂದಿನ ಉದ್ದೇಶ ಆಗಿದೆ. ಇದು ವಿದ್ಯಾರ್ಥಿಗಳು ತಮ್ಮ ಹೆಚ್ಚಿನ ಆಸಕ್ತಿಯನ್ನ ಜ್ಞಾನಾರ್ಜನೆಯತ್ತ ನೆಡುವ ನಿಟ್ಟಿನಲ್ಲಿ ಇರಿಸಿದ ಹೆಜ್ಜೆಯಾಗಿದೆ ಅಂತ ನ್ಯಾಯಾಲಯ ಹೇಳಿತ್ತು. ಕಾಲೇಜಿನ ಇಂತಹ ನಿರ್ದೇಶನಗಳಿಂದ ವಿದ್ಯಾರ್ಥಿಗಳ ಆಯ್ಕೆ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಾರದು ಅಂತ ಕೂಡ ಹೈಕೋರ್ಟ್ ಪೀಠ ಹೇಳಿತ್ತು. ಇದನ್ನ ಪ್ರಶ್ನಿಸಿ ವಿದ್ಯಾರ್ಥಿನಿಯರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಮತ್ತೊಂದು ಕಡೆ ಕಾಲೇಜು ಆವರಣದಲ್ಲಿ ವಿದ್ಯಾರ್ಥಿನಿಯರು Hijab ಧರಿಸದಂತೆ ನಿಷೇಧಿಸೋಕೆ ರಾಜ್ಯದ ಸರ್ಕಾರಿ ಕಾಲೇಜುಗಳಿಗೆ ಅಧಿಕಾರ ನೀಡಿ 2022ರಲ್ಲಿ ಕರ್ನಾಟಕ ಸರ್ಕಾರ ಹೊರಡಿಸಿದ್ದ ಆದೇಶದ ಸಿಂಧುತ್ವ ಕುರಿತು ಸುಪ್ರೀಂ ಕೋರ್ಟ್ ಇನ್ನಷ್ಟೇ ಅಂತಿಮ ತೀರ್ಪು ನೀಡಬೇಕಿದೆ. Hijab ನಿಷೇಧವನ್ನ ಕರ್ನಾಟಕ ಹೈಕೋರ್ಟ್ ಮಾರ್ಚ್ 2022ರಲ್ಲಿ ಎತ್ತಿ ಹಿಡಿದಿತ್ತು. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಾಗಿತ್ತು. ಸುಪ್ರೀಂ ಕೋರ್ಟ್ನ ವಿಭಾಗೀಯ ಪೀಠ ಅಕ್ಟೋಬರ್ 2022ರಲ್ಲಿ ಭಿನ್ನ ತೀರ್ಪನ್ನ ನೀಡಿತ್ತು. ಹೀಗಾಗಿ ಪ್ರಕರಣವನ್ನ ಸರ್ವೋಚ್ಚ ನ್ಯಾಯಾಲಯದ ವಿಸ್ತೃತ ಪೀಠಕ್ಕೆ ವರ್ಗಾವಣೆ ಮಾಡಲಾಗಿತ್ತು. ಪ್ರಕರಣ ಸದ್ಯ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣಾ ಹಂತದಲ್ಲಿದೆ. ಆದರೆ ಬಾಂಬೆ ಕಾಲೇಜಿನ ಸುತ್ತೋಲೆ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ನೀಡಿರುವ ತಡೆ ಮಹತ್ವದ ಆದೇಶ ಆಗಿದೆ. ಕರ್ನಾಟಕದಲ್ಲೂ Hijab ಹೆಸರಲ್ಲಿ ವಿದ್ಯಾರ್ಥಿನಿಯರನ್ನ ಬೀದಿ ಪಾಲು ಮಾಡಿದ್ದವರು ಈ ಆದೇಶದಿಂದ ಕಲಿಬೇಕಾಗಿದ್ದು ಏನು ಅನ್ನೋದು ಸ್ಪಷ್ಟವಾಗಿದೆ. ಸಮವಸ್ತ್ರದ ಹೆಸರಲ್ಲೇ ಉಡುಪಿಯಲ್ಲಿ Hijab ನಿರ್ಬಂಧ ಶುರು ಮಾಡಲಾಗಿತ್ತು. ಆಗಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ವಿದ್ಯಾರ್ಥಿನಿಯರ ಶಿಕ್ಷಣದ ಹಕ್ಕಿನ ಪರವಾಗಿ ನಿಲ್ಲುವ ಬದಲು ಸಂಘ ಪರಿವಾರದ ಅಜೆಂಡವನ್ನ ಬೆಂಬಲಿಸಿ Hijab ಅನ್ನ ನಿರ್ಬಂಧಿಸಿ ಆದೇಶ ಹೊರಡಿಸಿತ್ತು. ವಿದ್ಯಾರ್ಥಿನಿಯರನ್ನ ಕಾಲೇಜುಗಳಿಂದ ಹೊರಹಾಕಿ ಬೀದಿ ಪಾಲು ಮಾಡಲಾಯಿತು. ಅವರನ್ನ ಭಯೋತ್ಪಾದಕರು ಅಂತಾನೇ ಬಿಜೆಪಿಯವರು ಹೇಳಿದ್ರು. ಈಗ ಮುಂಬೈ ಕಾಲೇಜಿನ Hijab ನಿರ್ಬಂಧದ ವಿರುದ್ಧ ದೇಶದ ಪರಮೋಚ್ಚ ನ್ಯಾಯಾಲಯ ನೀಡಿರುವ ತಡೆಯಾಜ್ಞೆ Hijab ನೆಪದಲ್ಲಿ ದೌರ್ಜನ್ಯ ಎಸಗಿದ ಎಲ್ಲರಿಗೂ ಅತ್ಯುತ್ತಮ ಪಾಠವಾಗಿದೆ. ಈಗ ದಿಢೀರನೆ ನಿಮಗೆ ಸಮವಸ್ತ್ರ ನೆನಪಾಗಿದೆ ಅಂತಂದ್ರೆ ನಿಮಗೆ ಬೇಕಾಗಿರುವುದು ಸಮವಸ್ತ್ರ ಅಲ್ಲ, ನಿಮಗ್ ಬೇಕಾಗಿರೋದು ನಿಮ್ಮ ಕೋಮುವಾದಿ ರಾಜಕೀಯ ಅಜೆಂಡಾದ ಜಾರಿ ಮಾತ್ರ. ಧರ್ಮದ ಹೆಸರಲ್ಲೇ ರಾಜಕಾರಣ, ರಾದ್ಧಾಂತ ಎಲ್ಲವನ್ನು ಮಾಡ್ಕೊಂಡು ಬಂದು ಈಗ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿನಿಯರ ಧರ್ಮ ಗೊತ್ತಾಗಬಾರ್ದು ಅಂತ Hijab ನಿರ್ಬಂಧ ಮಾಡಿದ್ದೀವಿ ಅಂತ ಹೇಳಿದ್ರೆ ಅದನ್ನ ನಂಬುವ ಮೂರ್ಖರು ಇಲ್ಲಿ ಯಾರೂ ಇಲ್ಲ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.